ಪ್ರಧಾನಿಯವರ ನಿವಾಸಕ್ಕೆ ನುಗ್ಗಿ ಬೆಂಕಿ ಹಾಕಿ, ಪಾರ್ಲಿಮೆಂಟ್ಗೂ ಕೂಡ ಬೆಂಕಿ ಹಾಕಿ, ಅಲ್ಲಿರುವಂತಹ ಸುಪ್ರೀಂ ಕೋರ್ಟ್ಗೂ ಕೂಡ ಬೆಂಕಿ ಹಚ್ಚಿ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನ ಮಾಡಿಬಿಟ್ರು ಯುವ ಪೀಳಿಗೆ, ಯುವ ಜನತೆ. ಹಾಗಾದ್ರೆ ಇವರ ಹಿಂದ್ಗಡೆ ಇರುವಂತಹ ಸಪೋರ್ಟರ್ಸ್ ಯಾರು, ಯಾಕೆ ಇಷ್ಟೆಲ್ಲಕ್ಕೂ ಕೂಡ ಕಾರಣ ಆಯ್ತು ಅಂತ ನೋಡ್ಕೊಳ್ತಾ ಹೋಗೋದಾದ್ರೆ, ಹೊತ್ತಿ ಉರಿತಾ ಇರುವಂತ ಇದೇ ನಮ್ಮ ನೆರೆ ರಾಷ್ಟ್ರ ನೇಪಾಳದ ಪರಿಸ್ಥಿತಿ ಈ ಮಟ್ಟಕ್ಕೆ ಇಳಿಯೋಕೆ ಕಾರಣ ಸೋಷಿಯಲ್ ಮೀಡಿಯಾ ಬ್ಯಾನ್. ನಮ್ಮ ರಾಷ್ಟ್ರದಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಟಿಕ್ ಟಾಕ್ ಬ್ಯಾನ್ ಆದಕ್ಕೆ ಯಾವ ಮಟ್ಟಿನ ಒಂದು ದೊಡ್ಡ ಮಟ್ಟದಲ್ಲಿ ಕಣ್ಣೀರು ಹಾಕೊಂಡು ಅಳ್ಕೊಂಡು ಕೂತ್ರಲ್ಲ, ಹಾಗಾಗಿಲ್ಲ. ಅಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆಗೆ ಹೇಳ್ಕೊಂಡ್ಬಿಟ್ರು. ಸಾಮಾಜಿಕ ಜಾಲತಾಣದ ಬ್ಯಾನ್ಗೆ ಕಿಡಿ ಹೊತ್ತೇ ಬಿಡ್ತು. ಸರ್ಕಾರದ ಭ್ರಷ್ಟಾಚಾರದ ವಿರುದ್ಧ ದಂಗೆಯೇ ಎದ್ದು ಬಿಟ್ರು. ಸಂಸತ್ತಾಯ್ತು, ಪ್ರಧಾನಿ ಕಚೇರಿ, ಸಚಿವಾಲಯಗಳಿಗೆ ಬೆಂಕಿಯನ್ನು ಹಚ್ಚಿಬಿಟ್ರು. ಜೆನ್ಜಿ ಕಿಚ್ಚಿಗೆ ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿಟ್ರು. ಯುವ ಜನತೆ ಅವರೆಲ್ಲರೂ ಕೂಡ ಇದೇ ಕಿಚ್ಚಿಗೆ ಸಾವನ್ನಪ್ಪಿಟ್ರು. ಮಿಲಿಟರಿ ಗುಂಡು ಹೊಡೆದು ಬಿಡ್ತು. ಪ್ರತಿಭಟನೆ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಗುಂಡು ಹೊಡೆದು ಬಿಡ್ತು, ಸತ್ತೋಗ್ಬಿಟ್ರು. ಸರ್ಕಾರ ಏನ್ ಮಾಡ್ತು, ಈ ಪ್ರತಿಭಟನೆಯನ್ನ ಹತ್ತಿಕ್ಕುವಂತ ಪ್ರಯತ್ನ ಮಾಡ್ತು. ಪೊಲೀಸ್ ಆಯ್ತು, ಮಿಲಿಟರಿ ಅವ್ರು ಬಂದು ಗುಂಡು ಹೊಡೆದು ಬಿಟ್ರೆ ಇವರೆಲ್ಲರೂ ಕೂಡ ಮತ್ತೆ ಹಿಂದ್ಗಡೆ ಹೋಗ್ಬಿಡ್ತಾರಂತ ಆಗ್ಲಿಲ್ಲ, ಮತ್ತೆ ಮುಂದ್ಗಡೆ ಬಂದ್ಬಿಟ್ರು ಅವರು. ಒಂದೊಂದು ಗುಂಡಿಗೆ ಎಷ್ಟೆಷ್ಟು ಮುಂದ್ಗಡೆ ಬರ್ಬೇಕಂತ ಹೇಳಿದ್ರೆ, ಪ್ರಧಾನ ಮಂತ್ರಿ ಮನೆ, ಕಚೇರಿ, ಪಾರ್ಲಿಮೆಂಟು, ಜೊತೆಗೆ ಸುಪ್ರೀಂ ಕೋರ್ಟ್ ಅಂತ ಏನಿದೆ ಅಲ್ವಾ, ಅಲ್ಲೆಲ್ಲದಕ್ಕೂ ಕೂಡ ಬೆಂಕಿಯನ್ನು ಹಚ್ಚಿಬಿಟ್ರು. ಕಾರಣ ಸೋಷಿಯಲ್ ಮೀಡಿಯಾ ಬ್ಯಾನ್. ಇಪ್ಪತ್ತಾರು ಆ್ಯಪ್ಗಳನ್ನ ಬ್ಯಾನ್ ಮಾಡಲಾಯಿತು. ಇಲ್ಲಿ ಮೂಲ ಕಾರಣ ಎನ್ನುವಂತೆ ಹೇಳೋದಾದ್ರೆ, ಭ್ರಷ್ಟಾಚಾರ ತಾಂಡವ ಆಡ್ತಾ ಇದೆ ನೇಪಾಳದಲ್ಲಿ. ಭ್ರಷ್ಟಾಚಾರ ತಾಂಡವ ಆಡ್ತಾ ಇರುವಂತ ಸಂದರ್ಭದಲ್ಲಿ ಸರ್ಕಾರ ಏನ್ ಮಾಡ್ತಂತ ಹೇಳಿದ್ರೆ, ಇದೆಲ್ಲವನ್ನು ಕೂಡ ಬ್ಯಾನ್ ಮಾಡಿದ್ರೆ ಇದು ಜನರಿಂದ ಜನರಿಗೆ ತಲುಪೋಕೆ ಆಗಲ್ಲ, ನಮ್ಮ ಕೆಲಸ ಈಸಿ ಆಗ್ಬಿಡತ್ತೆ, ಭ್ರಷ್ಟಾಚಾರವನ್ನ ಯಾರೂ ಕೂಡ ತಡೆಯೋಕ್ ಸಾಧ್ಯ ಆಗಲ್ಲ ಅಂತ ಹೇಳ್ಬಿಡ್ತು, ಅನ್ಕೊಂಡ್ಬಿಟ್ರು. ಸರ್ಕಾರ ಆಲೋಚನೆ ಮಾಡ್ಬಿಡ್ತು. ಆದ್ರೆ ಇಲ್ಲಾಗಿದ್ದೇ ಬೇರೆ. ಇವ್ರು ಹೇಳ್ತಾ ಇರುವಂಥದ್ದು ಅಂದ್ರೆ ಸರ್ಕಾರ ಏನ್ ಹೇಳ್ತಾ ಇದೆ, ಅಲ್ಲಿರುವಂತ ಪ್ರಧಾನಿ ಏನ್ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಈ ಸೈಬರ್ ಕ್ರೈಮ್ ಅಪರಾಧಗಳು ಜಾಸ್ತಿ ಆಗ್ತಾ ಇದೆ ಸೋಷಿಯಲ್ ಮೀಡಿಯಾದಿಂದ. ಸೊ ಇಂತಹ ಒಂದು ಸಂದರ್ಭದಲ್ಲಿ ರಿಜಿಸ್ಟರ್ ಮಾಡ್ಕೋಬೇಕಾಗತ್ತೆ ಎಲ್ಲ ಆ್ಯಪ್ಗಳು. ನಮ್ಮ ಸರ್ಕಾರದ ಏನು ಪಾಲಿಸಿ ಇದೆ ಅದನ್ನ ಅನುಕರಣೆ ಮಾಡ್ಕೊಳ್ಬೇಕಾಗತ್ತೆ. ಆದ್ರೆ ರಿಜಿಸ್ಟರ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಮತ್ತೊಂದು ಮಗದೊಂದು ಈ ಸಾಮಾಜಿಕ ಜಾಲ ಜಾಲತಾಣ ಏನು ಕರಿತೀವಲ್ವಾ, ಆದ್ರೆ ಟಿಕ್ ಟಾಕ್ ಇದೆಲ್ಲ ಚೀನದ್ದು, ಅದು ರಿಜಿಸ್ಟರ್ ಮಾಡ್ಕೊಂಡ್ಬಿಡ್ತು. ಆದ್ರೆ ಒಂದು ವರ್ಷದ ಹಿಂದೆ ನೇಪಾಳದ ಸುಪ್ರೀಂ ಕೋರ್ಟ್ ಹೇಳ್ತು, ಇದನ್ನ ರಿಜಿಸ್ಟರ್ ಮಾಡ್ಕೋಬೇಕು ಈ ಆ್ಯಪ್ಗಳನ್ನ, ಇಲ್ಲ ಅಂತ ಹೇಳಿದ್ರೆ ನಮ್ಮ ದೇಶಕ್ಕೆ ಕಂಟಕ ಎನ್ನುವಂತ ಒಂದು ಆದೇಶ ಕೊಟ್ಬಿಡ್ತು. ಆದ್ರೆ ಈ ಪುಣ್ಯಾತ್ಮ ಪ್ರಧಾನಿ ಏನಿದ್ದಾನಲ್ಲ ಓಲೆ, ಅವರು ಒಂದು ವರ್ಷದ ಆದ ನಂತರ ಈಗ ಮೊನ್ನೆ ಮೊನ್ನೆ ಅದನ್ನ ಆದೇಶವನ್ನು ಎತ್ತಿಡುವಂತ ಪ್ರಯತ್ನ ಮಾಡಿದ್ರು. ಅಯ್ಯೋ ಒಂದು ವರ್ಷದೊಳಗೆ ಆಗ್ಬೇಕಲ್ಲ ಇದು ಅಂತ ಹೇಳ್ಬಿಟ್ಟು ಇಂಥ ಡೇಟ್ ಕೊಟ್ಬಿಟ್ರು, ಇಂಥ ಡೇಟ್ ಒಳಗೆ ನೀವು ರಿಜಿಸ್ಟರ್ ಆಗಬೇಕು, ಇಲ್ಲ ಅಂದ್ರೆ ನಾವು ಬ್ಯಾನ್ ಮಾಡ್ತೀವಿ ಅಂತ ಹೇಳ್ಬಿಟ್ರು.
ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇವ್ಯಾವುದು ಕೂಡ ರಿಜಿಸ್ಟರ್ ಮಾಡ್ಕೊಂಡು ಹೋಗ್ಲಿಲ್ಲ, ನೆಗ್ಲೆಕ್ಟ್ ಮಾಡಿ ಬಿಟ್ಬಿಟ್ರು. ಪ್ರಧಾನಿ ಏನ್ ಮಾಡಿದ್ರು? ಬ್ಯಾನ್ ಮಾಡಿಬಿಟ್ರು. ಬ್ಯಾನ್ ಮಾಡಿಬಿಟ್ಟಿದ ಪರಿಣಾಮ ಈ ರೀತಿಯಾಗಿ ಅನುಭವಿಸುವಂತಹ ಪರಿಸ್ಥಿತಿ ಎದುರಾಗ್ಬಿಡ್ತು. ಸೊ ಏನಾಯ್ತು ಅಂತ ಹೇಳಿದ್ರೆ, ನೆಕ್ಸ್ಟ್ ಬ್ಯಾನ್ ಆದೇಶ ವಾಪಸ್ ಪಡ್ಕೊಂಡ್ಬಿಟ್ರು. ಈ ರೀತಿಯಾಗಿ ಅರಾಜಕತೆ ಸೃಷ್ಟಿಯಾದಂತ ನಂತರ ಹಿಂಸಾಚಾರ ಎಲ್ಲವೂ ಕೂಡ ಆಯ್ತು, ನಿಲ್ತಾ ಹೋಗ್ತಾ ಇಲ್ಲ. ಏನ್ ಮಾಡೋದು? ಕೊನೆಗೆ ಬ್ಯಾನ್ ಆದೇಶವನ್ನು ವಾಪಸ್ ಪಡ್ಕೊಂಡ್ರು. ಎರಡನೇ ದಿನವೂ ಕೂಡ ಮತ್ತೆ ಪ್ರತಿಭಟನೆ ಮುಂದುವರಿತು. ಎರಡೇ ಎರಡು ದಿನದ ಪ್ರತಿಭಟನೆಗೆ ನೆಲಕಚ್ಚಿ ಹೋಯಿತು ಇಡೀ ನೇಪಾಳ. ಪ್ರಧಾನಿ ನಿವಾಸಕ್ಕೆ ಬೆಂಕಿಯನ್ನು ಹಚ್ಚಿದ್ರು ಪ್ರತಿಭಟನಾಕಾರರು. ನೇಪಾಳ ಹಣಕಾಸು ಸಚಿವರನ್ನ ಥಳಿಸಿದ್ರು ಸಾರ್ವಜನಿಕವಾಗಿ. ಅಧ್ಯಕ್ಷ ರಾಮಚಂದ್ರ ಪೌಡೆಲ್ ಬಂಗ್ಲೆಗೆ ಬೆಂಕಿ ಹಾಕಿಬಿಟ್ರು. ಹಾಗಾದ್ರೆ ಇದಕ್ಕೆಲ್ಲ ಕಾರಣ ಏನು? ಇದು ಒಂದೇ ಕಾರಣನಾ? ಈಗ ಅಲ್ಲಿರುವಂತ ಸಾರ್ವಜನಿಕರು ಏನ್ ಹೇಳ್ತಾರಂತ ಹೇಳಿದ್ರೆ, ಸೊ ಇಲ್ಲಿ ನೇಪಾಳದಲ್ಲಿ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ, ಕುಟುಂಬ ರಾಜಕಾರಣ ನಡೀತಾ ಇದೆ. ಈ ಸಂದರ್ಭದಲ್ಲಿ ನಾವು ಆ ಭ್ರಷ್ಟಾಚಾರವನ್ನು ಹತ್ತಿಕ್ಕುವಂತ ಪ್ರಯತ್ನ ಮಾಡ್ತಾ ಇದ್ವಿ, ಪೋಸ್ಟರ್ಗಳನ್ನ ಮಾಡಿ ಬಿಡ್ತಾ ಇದ್ವಿ, ಸಾಮಾಜಿಕ ಜಾಲತಾಣದಲ್ಲಿ ಯೂಟ್ಯೂಬ್ಗಳ ಮುಖಾಂತರ ನಾವು ಸಾಕಷ್ಟು ಮಾಹಿತಿಗಳನ್ನ ರವಾನೆ ಮಾಡ್ತಾ ಇದ್ವಿ. ಈ ರೀತಿಯಾಗಿ ಭ್ರಷ್ಟಾಚಾರ ನಡೀತಾ ಇದ್ರೆ ನಮ್ಮ ನೇಪಾಳದ ಗತಿ ಏನಾಗಬೇಕು ಅಂತ. ಆದ್ರೆ ಇವೆಲ್ಲವನ್ನು ಕೂಡ ಕಡಿವಾಣ ಹಾಕುವಂತ ನಿಟ್ಟಿನಲ್ಲಿ ಸರ್ಕಾರ ಇದನ್ನ ಬ್ಯಾನ್ ಮಾಡೋಕ್ ಮುಂದಾಯ್ತು. ಸರ್ಕಾರ ನಮ್ಮ ಏನು ಹುಳುಕಿದೆಯಲ್ಲ ಅದು ಜನರ ಮುಂದೆ ಹೋಗುತ್ತೆ ಸಾಮಾಜಿಕ ಜಾಲತಾಣ ಮುಖಾಂತರ ಅಂತ ಹೇಳ್ಕೊಂಡ್ಬಿಟ್ಟು ಸರ್ಕಾರ ಇದನ್ನ ಬ್ಯಾನ್ ಮಾಡುವಂತ ಪ್ರಯತ್ನ ಮಾಡ್ತು. ಆ ಬ್ಯಾನ್ ಮಾಡಿರುವಂತ ಪರಿಣಾಮ ಅಲ್ಲಿರುವಂತಹ ಪ್ರಧಾನಿ ಕಚೇರಿ, ನಿವಾಸ, ಆಮೇಲೆ ಅಲ್ಲಿರುವಂತಹ ಅಧ್ಯಕ್ಷ ರಾಮಚಂದ್ರ ಪೌಡೆಲ್ ಆತನ ಬಂಗ್ಲೆ ಕೂಡ ಬೆಂಕಿ ಹಚ್ಚಿದ್ರು. ನೇಪಾಳ ಹಣಕಾಸು ಸಚಿವರನ್ನ ಥಳಿಸಿದ್ರು, ಪಬ್ಲಿಕ್ ಆಗಿ ಥಳಿಸಿದ್ರು. ಲಾಸ್ಟ್ ಟೈಮ್ ಏನಾಯಿತು ಶ್ರೀಲಂಕಾದಲ್ಲಿ? ಸೇಮ್ ಟು ಸೇಮ್, ಬಾಂಗ್ಲಾದೇಶದಲ್ಲೂ ಸೇಮ್ ಟು ಸೇಮ್, ಈಗ ನೇಪಾಳದಲ್ಲಿ ಆಯಿತು. ಆದರೆ ಇದೆಲ್ಲದಕ್ಕಿಂತ ಹಿಂದೆ ಒಂದು ಸಂಚನ್ನ ರೂಪಲ ಅಂದ್ರೆ ರೂಪಣೆ ಮಾಡ್ತಾ ಇರುವಂಥದ್ದು, ಕುತಂತ್ರವನ್ನು ರೂಪಣೆ ಮಾಡ್ತಾ ಇರುವಂಥದ್ದು ಈ ಸೋಷಲಿಸ್ಟ್ ಪಕ್ಷ, ಕಮ್ಯುನಿಸ್ಟ್ ಪಕ್ಷ ಅಂತ ಹೇಳಲಾಗ್ತಾ ಇದೆ. ಕಮ್ಯುನಿಸ್ಟ್ ಪಕ್ಷ ಅಂತ ಈ ಹಿಂದೆ ರಾಜರ ಆಳ್ವಿಕೆ ಇತ್ತು. ಆ ಸಂದರ್ಭದಲ್ಲೂ ಕೂಡ ಕಮ್ಯುನಿಸ್ಟ್ ಪಕ್ಷ ಅಲ್ಲಿಗೆ ಬಂತು. ಕಮ್ಯುನಿಸ್ಟ್ ಪಕ್ಷ ಬಂದಂಥ ಸಂದರ್ಭದಲ್ಲಿ ಈ ತರ ಒಂದು ಪ್ರಧಾನಮಂತ್ರಿಯನ್ನ ಸೃಷ್ಟಿ ಮಾಡಿದ್ರು, ಪ್ರಜಾಪ್ರಭುತ್ವ ಆಡು ಆಳ್ವಿಕೆ ಬಂತು ಅಂತ. ಆದರೆ ಕಮ್ಯುನಿಸ್ಟ್ ಪಕ್ಷ ಬಂತು, ಪ್ರಜಾಪ್ರಭುತ್ವ ಆಳ್ವಿಕೆ ಮಾಡ್ತಾ ಇತ್ತು, ಈಗ ಪ್ರಧಾನಮಂತ್ರಿ ಕೂಡ ಇದ್ದಾರೆ. ಆದರೆ ಮತ್ತೆ ಈಗ ಹಾಗಾದ್ರೆ ಇದ್ರ ಹಿಂದೆ ಇರುವಂಥವ್ರು ಕೂಡ ಕಮ್ಯುನಿಸ್ಟ್ ಪಕ್ಷದವ್ರೆ ಅಂತ ಹೇಳಲಾಗ್ತದೆ. ಅಂದ್ರೆ ಕಮ್ಯುನಿಸ್ಟ್ ಪಕ್ಷದ ವಿರುದ್ಧ ಮತ್ತೊಂದು ಕಮ್ಯುನಿಸ್ಟ್ ಪಕ್ಷ ಸೃಷ್ಟಿ ಆಯ್ತಾ ಏನಂತ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇದೆ. ಹಾಗಾದ್ರೆ ಈ ವಿವಾದ ಏನು? ವಿವಾದ ಏನು ನೋಡ್ತಾ ಹೋಗೋದಾದ್ರೆ, ಸೋಷಿಯಲ್ ಮೀಡಿಯಾ ಬ್ಯಾನ್ಗೆ ವಿರೋಧ ವ್ಯಕ್ತವಾಯಿತು. ಯೂಟ್ಯೂಬ್, ಎಕ್ಸ್, ಇನ್ಸ್ಟಾ, ಎಫ್ ಸೇರಿ ಟೋಟಲ್ ಇಪ್ಪತ್ತಾರು ಜಾಲತಾಣಗಳ ಮೇಲೆ ಬ್ಯಾನ್ ಅನ್ನು ಹೇರಲಾಯಿತು. ನೇಪಾಳ ಸರ್ಕಾರದ ಆದೇಶಕ್ಕೆ ಕೆರಳಿ ಕೆಂಡಾಯಿತು ಯುವ ಸಮೂಹ. ಪ್ರತಿಭಟನೆಗೆ ಮುಂದಾದ ನೇಪಾಳ ಯುವ ಸಮೂಹ ಸರ್ಕಾರದ ಭ್ರಷ್ಟಾಚಾರ ಮುಚ್ಚಿಕೊಳ್ಳಲು ಬ್ಯಾನ್ ಆರೋಪ ಇದು. ಸರ್ಕಾರ ಏನ್ ಭ್ರಷ್ಟಾಚಾರ ಮಾಡ್ತಾ ಇದೆ ಅದನ್ನೆಲ್ಲವನ್ನು ಕೂಡ ಮುಚ್ಚಿಕೊಳ್ಳುವಂತ ಪ್ರಯತ್ನಕ್ಕೋಸ್ಕರ ಈ ಬ್ಯಾನ್ ಅನ್ನ ಮಾಡ್ತು ಸರ್ಕಾರ.
ವಿವಾದ ಇಷ್ಟೇ. ಇಷ್ಟಕ್ಕೆ ಒಂದು ಸರ್ಕಾರನೇ ಚೇಂಜ್ ಮಾಡ್ತಾರಂತ ಹೇಳಿದ್ರೆ ಯುವ ಪೀಳಿಗೆ ಎಷ್ಟು ಸ್ಟ್ರಾಂಗ್ ಎನ್ನುವಂಥದ್ದು ಇದ್ರಲ್ಲಿ ಗೊತ್ತಾಗ್ತಾ ಇದೆ. ಒಂದು ಸರ್ಕಾರನ್ನೇ ಚೇಂಜ್ ಮಾಡುತ್ತೆ, ಯಾವುದೋ ಒಂದು ರಾಜ್ಯದ ಮುಖ್ಯಮಂತ್ರಿನೋ ಅಥವಾ ಯಾವುದೋ ಒಂದು ಸಚಿವಾಲಯನೋ. ಆದರೆ ನಾನೊಂದು ಪಾಯಿಂಟ್ ಹೇಳಿದ್ದೀನಿ ಸ್ಟಾರ್ಟಿಂಗಲ್ಲಿ, ಭಾರತದ ಮೇಲೆ ಇಷ್ಟೆಲ್ಲ ಆಗೋಕ್ಕೆ ಕಾರಣನೇ ಇಲ್ಲ. ಇಲ್ಲೊಂದು ಗ್ರಾಮ ಪಂಚಾಯತ್ ಅಧ್ಯಕ್ಷನ ಕೂಡ ಚೇಂಜ್ ಮಾಡೋಕೆ ಎಷ್ಟು ಹರಸಾಹಸ ಪಡಬೇಕಾಗತ್ತೆ ನೋಡಿ. ಭಾರತ ಸರ್ಕಾರ ಸಾಕಷ್ಟು ಮುಂದುವರ್ಕೊಂಡಿದೆ, ಇಲ್ಲಿ ಅಷ್ಟೇ ಮಿಲಿಟರಿ ಫೋರ್ಸ್ ಇದೆ. ಸಾಕಷ್ಟು ಜನ ಹೇಳ್ತಾರೆ ನೆಕ್ಸ್ಟ್ ಒಂದಿನ ಮುಂದೊಂದಿನ ದಿವಸ ಭಾರತದಲ್ಲೂ ಕೂಡ ಇಂಥದ್ದೇ ಅರಾಜಕತೆ ಸೃಷ್ಟಿ ಆಗ್ಬೋದು. ಚಾನ್ಸಸ್ ಇಲ್ಲ. ಭಾರತನೇ ಬೇರೆ, ಇಲ್ಲಿನ ಜನರ ಮನಸ್ಥಿತಿನೇ ಬೇರೆ. ಇನ್ಯಾರೋ ಎತ್ತಿ ಕಟ್ಟಬೇಕು, ಎತ್ತಿ ಕಟ್ಟುವಂಥ ಯಾರು ಬರ್ತಾರಲ್ಲ ಅಂಥವನ್ನೇ ಮುಗಿಸಿದ್ರೆ ಸರಿಯಾಗತ್ತೆ. ಆದರೆ ಭಾರತದಲ್ಲಿ ಇದೆಲ್ಲ ಆಗೋಕೆ ಚಾನ್ಸಸ್ ಇಲ್ಲ. ಯುವ ಕ್ರಾಂತಿ ಯಾವ ರೀತಿಯಾಗಿ ಸೃಷ್ಟಿಯಾಯಿತು ನೇಪಾಳದಲ್ಲಿ? ನೇಪಾಳದಲ್ಲಿ ಪ್ರತಿಭಟನೆಗೆ ಇಳಿದ ಯುವಕರು ಬಹುತೇಕ ಮೂವತ್ತು ವರ್ಷಗಳ ಒಳಗಿನವರಿಂದ ಪ್ರೊಟೆಸ್ಟ್ ಆಯಿತು. ಸಾಮಾಜಿಕ ಜಾಲತಾಣಗಳ ಬ್ಯಾನ್ ವಿರುದ್ಧ ಕಿಡಿಕಾರಿದ್ರು. ಸರ್ಕಾರಿ ಕಚೇರಿಗಳಿಗೆ ನುಗ್ಗಿ ದಾಂಧಲೆ ನಡೆಸಿದ್ರು, ಬೆಂಕಿ ಹಾಕಿದ್ರು. ಓಲಿ ಸರ್ಕಾರವನ್ನೇ ಬಲಿ ಪಡೆದ ಯುವ ಸಮೂಹ. ನೆಕ್ಸ್ಟ್ ಯಾರಿವರು ಹಾಗಾದ್ರೆ? ಜೆನ್ಜಿ. ಇದೇ ಒಂದು ಸಮುದಾಯ ಇದೆ. ಜೆನ್ಜಿ ಅಂದ್ರೆ ಯಾರು, ಏನ್ ಕತೆ? ಎಲ್ಲವೂ ಕೂಡ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಆಯಿತು ಜೆನ್ಜಿ ಜೆನ್ಜಿ. ಸಾವಿರದ ಒಂಬೈನೂರ ತೊಂಬತ್ತೇಳು ಎರಡು ಸಾವಿರದ ಹನ್ನೆರಡರ ಮಧ್ಯೆ ಹುಟ್ಟಿದವರು ಇವರೆಲ್ಲರೂ ಕೂಡ ಜೆನ್ಸ್ದವರು. ಇವರನ್ನ ಜೆನ್ಜಿ ಅಂತ ಕರೀತಾರೆ. ಡಿಜಿಟಲ್ ತಲೆಮಾರಿನಲ್ಲಿ ಜೆನ್ಸ್ದವರು ಇವರೆಲ್ಲರೂ ಕೂಡ. ಹಿಂದೆ ಅಜ್ಜಿ ಕತೆ ಹೇಳ್ಕೊಂಡು ಜೆನ್ಸ್ದವರು ಅಲ್ಲ, ಡಿಜಿಟಲ್ ತಲೆಮಾರಿನಲ್ಲಿ ಕಂಡಪಟ್ಟಿ ಸ್ಪೀಡ್ ಇದ್ದಾರೆ ಇವರು, ಅಪ್ಡೇಟ್ ಆಗಿಬಿಟ್ಟಿದ್ದಾರೆ, ಅಪ್ಡೇಟ್ ವರ್ಷನ್ ಅಂತಾರಲ್ಲ ಹಾಗೆ. ಮೊಬೈಲ್ ತಂತ್ರಜ್ಞಾನ ಬಳಕೆ ಕಲಿತವರು ಅಂತಾರೆ, ಹುಡ್ತಾನೆ ಎಲ್ಲ ಕಲ್ತು ಬಿಡ್ತಾರಲ್ಲ ಆ ಥರ ಆಯಿತು. ಸೊ ಇವರು ತಂತ್ರಜ್ಞಾನ ಬಳಕೆ ನಿಪುಣರು ಅಂತ ಖ್ಯಾತಿಯನ್ನು ಕೂಡ ಪಡ್ಕೊಂಡಿದ್ದಾರೆ. ಸೊ ಇವರೆಲ್ಲರೂ ಕೂಡ ಈ ಪ್ರತಿಭಟನೆಯನ್ನ ಮಾಡಿದವರು. ಸಾವಿರದ ಒಂಬೈನೂರ ತೊಂಬತ್ತೇಳು ಎರಡು ಸಾವಿರದ ಹನ್ನೆರಡರ ಮಧ್ಯೆ ಜನಿಸಿದವರು ಇವರೆಲ್ಲರೂ ಕೂಡ. ಇವರೆಲ್ಲ ಸಾಮಾಜಿಕ ಜಾಲತಾಣವನ್ನ ಬ್ಯಾನ್ ಮಾಡದ ನಂತರ ಇವರೆಲ್ಲರೂ ಕೂಡ ಕಿಡಿಕಾರೋಕೆ ಶುರು ಮಾಡು ಸರ್ಕಾರದ ವಿರುದ್ಧ. ಭ್ರಷ್ಟಾಚಾರ, ಕರಪ್ಷನ್ ಆಗ್ತಾ ಇದೆ, ಸರ್ಕಾರ ಕರಪ್ಷನ್ ಮಾಡ್ತಾ ಇದೆ, ನಿಲ್ಲಿಸ್ತಾ ಇಲ್ಲ. ನಾವು ಕೂಡ ಹೋರಾಟವನ್ನ ಮಾಡಿದ್ವಿ, ಆದ್ರೆ ಅದು ಯಾವುದಕ್ಕೂ ಕೂಡ ಕಿವಿ ಕೊಡ್ತಾ ಇಲ್ಲ. ಆದ್ರೆ ಇಷ್ಟು ದೊಡ್ಡ ಹೋರಾಟ ಮಾಡಿದ ನಂತರ ಪ್ರಧಾನಿನೇ ಚೇಂಜ್ ಆಗ್ಬಿಟ್ರು. ಇವಾಗಾದ್ರೂ ಸರಿ ಆಗತ್ತಾ ಹಾಗಾದ್ರೆ? ನೋಡಿ, ಆದೇಶವನ್ನ ಕೊಟ್ಬಿಟ್ರು, ಆದೇಶವನ್ನ ಬ್ಯಾನ್ ಆದೇಶವನ್ನ ವಾಪಸ್ ತೆಗೆದುಕೊಂಡ್ಬಿಟ್ರು. ಆ ನಂತರ ಯುವ ಸಮೂಹ ಹೇಳ್ತು, ಅಯ್ಯೋ ನಾವು ಬ್ಯಾನ್ ವಾಪಸ್ ತೆಗೆದುಕೊಂಡ್ರು ಈ ಒಂದು ಪ್ರತಿಭಟನೆಯನ್ನ ಬಿಡೋಲ್ಲ, ಕಾರಣ ಸರ್ಕಾರನೇ ಚೇಂಜ್ ಆಗ್ಬೇಕು. ಖಾಲಿ ಬ್ಯಾನು ಹಾಕ್ತು, ಬ್ಯಾನ್ ವಾಪಸ್ ತಗೊಂಡು ಇದಕ್ಕೆ ಮಾತ್ರ ನಿಂತಿಲ್ಲ. ಈಗ ಸೋಷಿಯಲ್ ಮೀಡಿಯಾ, ಇನ್ಸ್ಟಾಗ್ರಾಮು, ಫೇಸ್ಬುಕ್, ಯೂಟ್ಯೂಬಲ್ಲಿ ಸಾಕಷ್ಟು ಜನ ದುಡ್ಡು ಮಾಡ್ತಾ ಇದ್ರು. ನಿರುದ್ಯೋಗ ಸಮಸ್ಯೆ ಈಗಲಾದರೂ ಹೋಗ್ಲಾಡಿಸುವಂಥ ಪ್ರಯತ್ನ ನಡೆಸಬಹುದು, ಆದರೆ ಸರ್ಕಾರ ಅದನ್ನ ಬ್ಯಾನ್ ಮಾಡಿಬಿಟ್ರೆ ನಾವು ಮುಂದೆ ಎಲ್ಲಿ ಹೋಗೋದು ಅಂತ ಮಾತಾಡ್ತಾ ಇದ್ರು. ಸಾಮಾಜಿಕ ತಾಣವೇ ಮಾಧ್ಯಮ ಆಗ್ಬಿಟ್ಟಿತ್ತು.
ಒಂಥರ ಡಿಜಿಟಲ್ ಮಾಧ್ಯಮ ಅಂತಾರಲ್ಲ, ಅದೇ ಇದು. ಭ್ರಷ್ಟಾಚಾರ ದೇಶದಲ್ಲಿ ವ್ಯಾಪಕ ಆಗಿದೆ ಅಂತ ಸುದ್ದಿಯನ್ನ ಪ್ರಸಾರ ಮಾಡ್ತಾ ಇದ್ರು. ಪ್ರಧಾನಿ ಓಲಿ ಅವರ ಕುಟುಂಬದ ಐಷಾರಾಮಿ ಜೀವನ, ಭ್ರಷ್ಟಾಚಾರ ಮಾಡಿ ದುಡ್ಡು ಹೊಡ್ಕೊಂಡು ಐಷಾರಾಮಿ ಜೀವನವನ್ನ ನಡೆಸ್ತಾ ಇದ್ರು. ಸಚಿವರು ಅವರ ಮಕ್ಕಳ ಐಷಾರಾಮಿ ಜೀವನವನ್ನ ನಡೆಸ್ತಾ ಇದ್ರು. ಸಾಮಾಜಿಕ ಜಾಲತಾಣದಲ್ಲಿ ಫೋಟೋ ವಿಡಿಯೋ ಎಲ್ಲವೂ ಕೂಡ ವೈರಲ್ ಆಗ್ತಾ ಇದೆ. ಬಡವರ ಬದುಕು ಬರ್ಬಾದಾಗಿದೆ ಅಂತ ಯುವ ಸಮೂಹ ಕಿಡಿಕಾರ್ತಾ ಇದ್ದಾರೆ. ನಮ್ದೆಲ್ಲ ಬದುಕು ಕೇಳೋರು ಯಾರು ಸ್ವಾಮಿ? ನೀವು ಮಾತ್ರ ಪ್ರಧಾನಮಂತ್ರಿ ಆದ್ರಿ, ಸಚಿವರಾದ್ರಿ, ಮಂತ್ರಿಗಳಾದ್ಬಿಟ್ರಿ, ಆದ್ರೆ ಬಡವರ ಪರಿಸ್ಥಿತಿಯನ್ನ ಯಾರು ಕೇಳ್ತಾರೆ? ಕೇಳುವರೇ ಗತಿಲ್ಲ. ಈ ಕಾರಣದಿಂದ ನಾವೆಲ್ಲವೂ ಕೂಡ ದೊಡ್ಡ ಮಟ್ಟದ ದಂಗೆಗೆ ಕಾರಣ ಆಯಿತು ಅಂತ. ನೆಕ್ಸ್ಟ್ ರಾಜಕೀಯ ಅಸ್ಥಿರತೆ. ರಾಜಕೀಯ ಅಸ್ಥಿರತೆ ನೇಪಾಳದಲ್ಲಿ ಎರಡ್ ಸಾವಿರದ ಎಂಟರಲ್ಲಿ ರಾಜರ ಆಡಳಿತ ಕೊನೆಯಾಯಿತು. ಎರಡ್ ಸಾವಿರದ ಎಂಟರಲ್ಲಿ ನೇಪಾಳದಲ್ಲಿ ಪ್ರಜಾಪ್ರಭುತ್ವ ಜಾರಿಗೆ ಬಂತು. ಅಂದಿನಿಂದ ಇಲ್ಲಿಯ ತನಕ ರಾಜಕೀಯ ಸ್ಥಿರತೆ ಕಂಡೇ ಇಲ್ಲ. ಹದಿನೇಳು ವರ್ಷಗಳಲ್ಲಿ ಹದಿನಾಲ್ಕು ಸರ್ಕಾರ ಕಂಡಿದೆ ಇದೇ ಪುಟ್ಟ ರಾಜ್ಯ ನೇಪಾಳ. ಕೇವಲ ಹದಿನೇಳೇ ವರ್ಷ ಹದಿನಾಲ್ಕು ಸರ್ಕಾರವನ್ನು ಕಂಡಿದೆ. ಎಲ್ಲವೂ ಕೂಡ ಬದಲು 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 ಹಾಕೊಂಡು ಹೋಯ್ತು. ಹದಿನಾಲ್ಕು ಸರ್ಕಾರ ಕೇವಲ ಹದಿನೇಳು ವರ್ಷದಲ್ಲಿ. ಕೆ ಪಿ ಶರ್ಮಾ ಓಲಿ ನಾಲ್ಕು ಬಾರಿ ಪ್ರಧಾನಿಯಾಗಿದ್ರು. ಸಮಸ್ಯೆ ಇಲ್ಲೇ ಆಗಿದ್ದು. ಕುಟುಂಬ ರಾಜಕಾರಣ, ಓಲೈಕೆ ರಾಜಕಾರಣ, ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ. ಇದರ ವಿರುದ್ಧ ನಾವೆಲ್ಲರೂ ಕೂಡ ಧ್ವನಿ ಎತ್ತಿದ್ವಿ ಅಂತ ಶುರು ಮಾಡಿದ್ರು. ಸೊ ಇಲ್ಲಿ ಪ್ರಶ್ನೆ ಮೂಡ್ತಾ ಇರುವಂಥದ್ದು, ಭಾರತದಲ್ಲೂ ಹೀಗೆ ಆಗತ್ತೆ ಮುಂದೊಂದು ದಿವಸ ಅಂತ ಕಮೆಂಟ್ ಮಾಡ್ತಾರೆ ಒಂದಿಷ್ಟು ಜನ. ಸಾಕಷ್ಟು ಜನ ಟ್ರೋಲ್ ಕೂಡ ಮಾಡ್ತಾ ಇದ್ರು. ನೆಕ್ಸ್ಟು ಶ್ರೀಲಂಕಾ ಆಯಿತು, ಬಾಂಗ್ಲಾದೇಶ ಆಯಿತು, ನೇಪಾಳ ಆಯಿತು, ಮತ್ತೆ ಭಾರತಕ್ಕೆ ಬರುತ್ತೆ, ಬರಲೂಬಹುದು ಅಂತ ಪ್ರಶ್ನೆ ಮಾಡ್ತಾ ಇದ್ರು. ಭಾರತಕ್ಕೆ ಅಷ್ಟು ಈಸಿಯಾಗಿ ಬರೋಕ್ಕೆ ಚಾನ್ಸಸ್ ಇಲ್ಲ. ಭಾರತ ಸರ್ಕಾರ ಒಂದಿಷ್ಟು ಕಠಿಣ ಕ್ರಮಗಳನ್ನು ತೆಗೆದುಕೊಂಡಿದೆ. ನಮ್ಮ ಮಿಲಿಟರಿ ಫೋರ್ಸ್ ಕೂಡ ಆಗಿದೆ. ಧ್ವನಿ ಎತ್ತುವಂಥ ನಾಯಕ ಯಾರು, ಅದ್ ಅಂಥವ್ರನ್ನ ಮಟ್ಟ ಹಾಕುವಂಥ ಪ್ರಯತ್ನ ಮಾಡಬೇಕಾಗತ್ತೆ ಭಾರತದಲ್ಲಿ ಇಂಥದ್ದೇನಾದರೂ ನಡೆದ್ರೆ. ಒಂದು ನ್ಯಾಷನಲ್ ಮೀಡಿಯಾ ಹಿಂದಿಯಲ್ಲಿ ಹೇಳ್ತಾ ಇದ್ರು, ಒಂದು ಟೈಮಲ್ಲಿ ಕೃಷಿ ಮಸೂದೆ ವಿರುದ್ಧ ಯಾವ ರೀತಿಯಾಗಿ ಪಂಜಾಬ್ನಲ್ಲಿ ಹೋರಾಟ ಆಯಿತು, ಟ್ರ್ಯಾಕ್ಟರ್ನೆಲ್ಲ ತೆಗೆದುಕೊಂಡು ಬಂದು ರೋಡಲ್ಲಿ ಬ್ಲಾಕ್ ಮಾಡಿ ಪಾರ್ಲಿಮೆಂಟನ್ನು ಸುತ್ತುವರಿಯುವಂಥ ಪ್ರಯತ್ನ ಆಯಿತು. ಈ ಥರ ಎಲ್ಲ ಆಗ್ಬಿಡ್ತಲ್ಲ, ಸೇಮ್ ಇದೇ ಥರ ಮಾಡಬಹುದು ಅಂತ. ಆ ಸಂದರ್ಭದಲ್ಲಿ ಏನಾದರೂ ಮಾಡೋಕ್ಕಾಯ್ತಾ? ಸರ್ಕಾರವನ್ನು ಅಲುಗಾಡ್ಸೋಕ್ಕಾದ್ರೂ ಆಯ್ತಾ? ಏನು ಮಾಡೋಕ್ಕಾಗಿಲ್ಲ. ಸೊ ನೆಕ್ಸ್ಟು ಆಗೋದು ಕೂಡ ಇದೆ, ಏನು ಮಾಡೋಕ್ಕಾಗೋದಿಲ್ಲ ಭಾರತವನ್ನು, don't worry. ನೋಡಿ, ನೇಪಾಳದಲ್ಲಿ ಹಿಂಸಾಚಾರ ಇನ್ನೂ ಕೂಡ ನಿಂತಿಲ್ಲ. ಮಧ್ಯಂತರ ಸರ್ಕಾರ ಜಾರಿಗೆ ಬಂತು. ಇದಕ್ಕೆಲ್ಲ ಕಾರಣ ಏನು? ಘಟನೆ ಒಂದು, ಅಜಾನಬಾಹು ಯುವಕ ಪೊಲೀಸರ ಗುಂಡೇಟಿಗೆ ಧೊಪ್ಪಂತ ಬಿದ್ದಿದ್ದಾನೆ. ದಂಗೆ ಎದ್ದು ಬಿಟ್ರು, ಪ್ರತಿಭಟನೆ ಮಾಡೋಕೆ ಹೋಗ್ಬಿಟ್ರು.
ಅಷ್ಟೊತ್ತಿಗೆ ಗುಂಡು ಹೊಡೆದು ಬಿಟ್ರು ಮಿಲಿಟ್ರಿ, ಬೆದ್ಬಿಟ್ಟ. ಎರಡು ಪ್ರಧಾನಮಂತ್ರಿ ಪಟ್ಟಕ್ಕೆ ರಾಜೀನಾಮೆ ನೀಡಿದ ಕೆ ಪಿ ಶರ್ಮಾ ಓಲಿ ಮಾನ್ಯ ರಾಜೀನಾಮೆ ಕೊಟ್ಬಿಟ್ರು. ಸುಪ್ರೀಂ ಕೋರ್ಟ್ಗೂ ಕೂಡ ಬೆಂಕಿ ಹಚ್ಚಿ ಪ್ರತಿಭಟನಾಕಾರರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಅಧ್ಯಕ್ಷ ರಾಮಚಂದ್ರ ಪೌಡೆಲ್ ಬಂಗ್ಲೆಗೆ ಬೆಂಕಿ ಹಚ್ಚಿ ರಣಾಕ್ರೋಶ. ಮಾಜಿ ಪ್ರಧಾನಿ ಬಹದ್ದೂರ್ ಮೇಲೆ ಹಲ್ಲೆ, ಪತ್ನಿ ಅರ್ಜು ರಾಣಾ ಸ್ಥಿತಿ ಗಂಭೀರ ಆಯಿತು. ಮಾಜಿ ಪ್ರಧಾನಿ ಜಲನಾಥ್ ಪತ್ನಿ ರಾವಿಲಕ್ಷ್ಮಿ ಸಜೀವವಾಗಿ ದಹನ ಹೊಂದ್ಬಿಟ್ರು. ಪ್ರಧಾನಮಂತ್ರಿಗಳ ಕಚೇರಿಗೆ ಬೆಂಕಿ ಹಾಕ್ತಾರೆ, ಮನೆಗೆ ಬೆಂಕಿ ಹಾಕ್ತಾರೆ, ಅವ್ರ ಹೆಂಡ್ತಿನೇ ಸಜೀವವಾಗಿ ಸುಡ್ತಾರಂತ ಹೇಳಿದ್ರೆ ಯಾವ ರೀತಿ ದಂಗೆ ಅಂತ ನೀವೇ ಆಲೋಚನೆ ಮಾಡಬೇಕು. ನೆಕ್ಸ್ಟು, ನೇಪಾಳದಲ್ಲಿ ಮುಂದುವರೆದ ಅರಾಜಕತೆ, ಹಿಂಸಾಚಾರ ಇಲ್ಲಿಗೆ ನಿಂತಿಲ್ಲ. ನೇಪಾಳದಲ್ಲಿರುವಂತಹ ಭಾರತೀಯರಿಗೆ ಹೆಲ್ಪ್ಲೈನ್ ಕೂಡ ಮಾಡಲಾಯಿತು. ಹೆಲ್ಪ್ಲೈನ್ ನಂಬರ್ ಕೂಡ ಕೊಟ್ಟಿದ್ದಾರೆ. ರಾಯಭಾರ ಕಚೇರಿಯ ಹೆಲ್ಪ್ಲೈನ್ ನಂಬರ್ ಪ್ರಕಟ ಕೂಡ ಗೊಳಿಸಲಾಯಿತು. ತುರ್ತು ಪರಿಸ್ಥಿತಿ ಇದ್ರೆ ದಯಮಾಡಿ ಕರೆ ಮಾಡಿ ಮಾತನಾಡಬಹುದು ಈ ನಂಬರ್ಗೆ. ಕರ್ನಾಟಕದಲ್ಲೂ ಒಂದು ಹತ್ತೊಂಬತ್ತು ಇಪ್ಪತ್ತು ಜನ ಇದ್ದಾರೆ. ತುರ್ತು ಪರಿಸ್ಥಿತಿ ಇದ್ರೆ ಕರೆ ಮಾಡಿ ಮಾತಾಡ್ಬೋದು, ಸಲಹೆ ಸೂಚನೆಗಳನ್ನು ಕೂಡ ಕೊಡ್ಬೋದು. Helpline number nine eight zero eight six zero two double eight one ಹಾಗೆ nine eight one zero three two six one three four helpline number ಇದು. ಭಾರತದ ರಾಯಭಾರಿ ಕಚೇರಿ ನಂಬರ್ ಕೂಡ ಪ್ರಕಟಗೊಂಡಿದೆ. ಈ ನಂಬರ್ಗೆ ಕರೆ ಮಾಡಿಬಿಟ್ಟು ಮಾಹಿತಿಗಳನ್ನು ಕೂಡ ಪಡ್ಕೋಬಹುದು. ಭಾರತದಲ್ಲಿ ಸಾಕಷ್ಟು ಜನ ಇದ್ದಾರೆ, ಆಲ್ಮೋಸ್ಟ್ ನೇಪಾಳದವರೇ ಭಾರತದಲ್ಲಿ ಇದ್ದಾರೆ. ನೀವು ನೋಡ್ಬೋದು, ನೇಪಾಳಿಗಳು ನೇಪಾಳಿಗಳು ಅಂತ ಹೇಳ್ತಾರಲ್ಲ, ಅವರೇ ಕೆಲಸಕ್ಕೆ ಆಲ್ಮೋಸ್ಟ್ ಜನ ಇಲ್ಲಿದ್ದಾರೆ. ಕೆಲಸ ಎಲ್ಲ ಕಾರ್ಯ ಪುದಿಲ್ಲ, ಅಲ್ಲೆಲ್ಲ ಸ್ವಲ್ಪ ಸ್ಯಾಲ್ರಿ ಕೂಡ ಕಡಿಮೆ ಇರುತ್ತೆ, ಭಾರತದಲ್ಲಿ ಜಾಸ್ತಿ ಇರುತ್ತೆ. ಆ ನಿಟ್ಟಿನಲ್ಲಿ ಭಾರತದಲ್ಲಿ ಬಂದು ಇವರು ಕೆಲಸ ಮಾಡ್ತಾರೆ, ಸಂಪಾದನೆ ಮಾಡ್ಕೊಂಡು ಅಲ್ಲಿ ಹೋಗ್ತಾರೆ. ಸೊ ಇಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಈ ಒಂದು ರಾಜಕೀಯ ವಿಕೋಪ ತಿರುಗಿ ಈ ಪ್ರಜಾಪ್ರಭುತ್ವ ಆಳ್ವಿಕೆ ಬಂತು. ಅದಾದ ನಂತರ ಪ್ರಧಾನಿ ಆದರು, ಪ್ರಧಾನಿ ಈಗ ರಾಜೀನಾಮೆ ಕೊಟ್ಟಿದ್ರು. ಮುಂದೆ ಯಾರು ಆಗ್ತಾರೆ ಹಾಗಾದರೆ ಪ್ರಧಾನಿ ಅನ್ನುವಂಥದ್ದು ಕೂಡ ಈಗ ನೋಡಬೇಕಾಗತ್ತೆ. ಒಂದಿಷ್ಟು ಜನರ ಹೆಸರು ಕೂಡ ಕೇಳಿ ಬರ್ತಾ ಇರುವಂಥದ್ದು, ಅವರೇ ಆಗ್ತಾರಾ ಅಥವಾ ಬೇರೆಯವ್ರು ಆಗ್ತಾರಾ ಅಂತ. ಇದಾಗಿತ್ತು ಇವತ್ತಿನ ವಿಶೇಷ. ನೀವು ನೋಡ್ತಾ ಇರಿ ರೆಬೆಲ್ ಟಿವಿ, ಇದು ಸಾಮಾಜಿಕ ನ್ಯಾಯಕ್ಕಾಗಿ.